ಕರಾರುಗಳನ್ನು ರದ್ದು ಮಾಡುವುದು ಕಲಂ ಇಪ್ಪತ್ತೇಳು ತಿಳಿಸುತ್ತದೆ. ಭಾರತೀಯ ಕರಾರು ಅಧಿನಿಯಮ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಕಲಂ ಹತ್ತೊಂಬತ್ತರ ಪ್ರಕಾರ ಯಾವುದೇ ಕರಾರಿನಲ್ಲಿ ಮೋಸ, ವಂಚನೆ, ಅನುಚಿತ ಪ್ರಭಾವ, ತಪ್ಪು ಮಾಹಿತಿ ಇವುಗಳಿಂದ ಸಮ್ಮತಿ ಕೋರಲ್ಪಟ್ಟಿದ್ದರೆ ಈ ಕಾರಣದಿಂದಲೇ ಆ ರೀತಿ ಸಮ್ಮತಿ ಕೊಟ್ಟ ವ್ಯಕ್ತಿಯ ಕರಾರನ್ನು ಶೂನ್ಯಗೊಳಿಸಬಹುದಾಗಿದೆ. ಕರಾರಿನ ರದ್ದು ಮಾಡುವಿಕೆ ನಿರ್ದಿಷ್ಟ ಅನುಷ್ಠಾನದ ಒಂದು ಭಾಗವಾಗಿದೆ. ಇಪ್ಪತ್ತೇಳು ಒಂದರ ಪ್ರಕಾರ ಈ ಕೆಳಗಿನ ಸಂದರ್ಭಗಳಲ್ಲಿ ಕರಾರನ್ನು ಶೂನ್ಯೀಕರಿಸಲಾಗುತ್ತದೆ. ಆ ಕರಾರು ವಾದಿಯಿಂದ ಶೂನ್ಯೀಕರಣವಾಗಿದ್ದರೆ. ಆ ಕರಾರು ವಾದಿಯಿಂದ ಕೊನೆಗೊಳಿಸಬಹುದಾಗಿದ್ದರೆ. ಉದಾಹರಣೆಯು ಎ ಯು ಬಿನಿಗೆ ಒಂದು ಹೊಲವನ್ನು ಮಾರುವ ಒಂದು ಕರಾರನ್ನು ಮಾಡಿಕೊಳ್ಳುತ್ತಾನೆ. ಆ ಹೊಲದಲ್ಲಿ ಸಿ ಯು ಆಯ್ದು ಹೋಗಬಹುದಾದ ಹಕ್ಕು ಇರುತ್ತದೆ. ಆದರೆ ಇದನ್ನು ಎ ಯು ಬಿನಿಗೆ ತಿಳಿಸುವುದಿಲ್ಲ. ಕಾರಣ ಬಿ ಯು ಈ ಕರಾರನ್ನು ಶೂನ್ಯೀಕರಿಸಲು ನ್ಯಾಯಾಲಯದಲ್ಲಿ ಕೇಳಿಕೊಳ್ಳಬಹುದು. ಇಪ್ಪತ್ತೇಳು ಕ್ಲಾಸ್ ಒಂದು ಕ್ಲಾಸ್ ಬ ದ ಪ್ರಕಾರ ಮಾಡಿಕೊಂಡ ಕರಾರು ಕಾನೂನುಬಾಹಿರವಾಗಿದ್ದರೆ ಮತ್ತು ಅದು ಮೇಲ್ನೋಟಕ್ಕೆ ಕಂಡುಬರುವಂತಿದ್ದರೆ ಮತ್ತು ವಾದಿಗಿಂತ ಪ್ರತಿವಾದಿಯು ಹೆಚ್ಚು ತಪ್ಪಿತಸ್ಥನಾಗಿದ್ದರೆ ನ್ಯಾಯಾಲಯವು ಈ ಕರಾರನ್ನು ಶೂನ್ಯೀಕರಿಸಬಹುದು. ಕೋವೆನ್ ವರ್ಸಸ್ ಮೆಲ್ಬೋರ್ನ್ ಪ್ರಕರಣದಲ್ಲಿ ಪ್ರತಿವಾದಿಯು ಕರಾರಿನಲ್ಲಿ ತಪ್ಪಿತಸ್ಥನಾಗಿದ್ದರೆ ವಾದಿಯ ವಿನಂತಿಯ ಮೇರೆಗೆ ಆ ಕರಾರನ್ನು ನ್ಯಾಯಾಲಯದಲ್ಲಿ ರದ್ದು ಮಾಡಿತು. ಇಪ್ಪತ್ತೇಳು ಕ್ಲಾಸ್ ಎರಡರ ಪ್ರಕಾರ ಇಪ್ಪತ್ತೇಳು ಕ್ಲಾಸ್ ಒಂದರಲ್ಲಿ ಏನೇ ಹೇಳಿದ್ದರೂ ನ್ಯಾಯಾಲಯವು ಈ ಕೆಳಗಿನ ಸಂದರ್ಭಗಳಲ್ಲಿ ಕರಾರನ್ನು ಶೂನ್ಯೀಕರಿಸುವುದಕ್ಕೆ ನಿರಾಕರಿಸಬಹುದು. ವಾದಿಯಾಗಲಿ ಪ್ರತಿವಾದಿಯಾಗಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಕರಾರನ್ನು ಸಮ್ಮತಿಸಿದ್ದರೆ. ಅನಿಶ್ಚಿತ ಪರಿಸ್ಥಿತಿಗಳಿಂದ ಕರಾರನ್ನು ಮಾಡಿದ ನಂತರ ಕರಾರು ಮಾಡುವಾಗ ಪಕ್ಷಕಾರರು ಯಾವ ಪರಿಸ್ಥಿತಿಯಲ್ಲಿದ್ದರೋ ಆ ಪರಿಸ್ಥಿತಿಯಲ್ಲಿ ಉಳಿಯುವುದರಿಂದ ಕರಾರಿನ ಅನುಷ್ಠಾನದಿಂದಾಗಿ ಅವರು ತಮ್ಮ ಮೂಲ ಸ್ಥಾನವನ್ನು ಹೊಂದಿದ್ದರೆ ನ್ಯಾಯಾಲಯವು ಈ ಕರಾರನ್ನು ಶೂನ್ಯೀಕರಿಸಲು ನಿರಾಕರಿಸಬಹುದು. ಕರಾರು ಇನ್ನೂ ಜಾರಿಯಲ್ಲಿರುವಾಗ ಯಾವುದೇ ಮೂರನೇ ವ್ಯಕ್ತಿಯು ಈ ಕರಾರು ಇದ್ದುದು ಗೊತ್ತಿಲ್ಲದೆ ಆ ಕರಾರಿನ ವಸ್ತುವಿಗೆ ಮೌಲ್ಯವನ್ನು ನೀಡಿ ಕೆಲವೊಂದು ಹಕ್ಕನ್ನು ಪಡೆದುಕೊಂಡರೆ ಆ ಮೊದಲಿನ ಕರಾರನ್ನು ಶೂನ್ಯೀಕರಿಸಲು ಬರುವುದಿಲ್ಲ. ಪಕ್ಷಕಾರರು ಕರಾರಿನ ಕೆಲವೊಂದು ಭಾಗವನ್ನು ಶೂನ್ಯೀಕರಿಸಲು ಕೇಳಿಕೊಂಡರೆ ಮತ್ತು ಆ ಭಾಗವನ್ನು ಕರಾರಿನಿಂದ ಬೇರ್ಪಡಿಸಲು ಬರದೇ ಇದ್ದರೆ ಅದನ್ನು ಶೂನ್ಯೀಕರಿಸಲು ನ್ಯಾಯಾಲಯವು ನಿರಾಕರಿಸಬಹುದು. ಈ ಉಪಕಲಮಿನ ಯಾವುದೇ ಒಂದು ಕರಾರನ್ನು ಪೂರ್ತಿಯಾಗಿ ಶೂನ್ಯೀಕರಿಸಬೇಕೋ ಇಲ್ಲವೇ ಪೂರ್ತಿಯಾಗಿ ಅನುಷ್ಠಾನಗೊಳಿಸಬೇಕೇ ಎಂಬ ತತ್ವವನ್ನಾಧರಿಸಿದೆ. ಕಲಂ ಇಪ್ಪತ್ತೆಂಟು ಡಿಕ್ರಿಯನ್ನು ರದ್ದುಪಡಿಸುವುದು. ಯಾವುದೇ ಕರಾರಿನಲ್ಲಿ ಮಾರಾಟ ಅಥವಾ ಗೇಣಿಯ ಬಗ್ಗೆ ನಿರ್ದಿಷ್ಟ ಅನುಷ್ಠಾನಕ್ಕೆ ಡಿಕ್ರಿ ನೀಡಿದರೆ ನಂತರದಲ್ಲಿ ಕೊಳ್ಳುವಾತ ಅಥವಾ ಗೇಣಿ ಪಡೆಯುವಾತನು ಕರಾರನ್ನು ಉಲ್ಲಂಘಿಸಿದರೆ, ಕರಾರಿನ ಮೊತ್ತವನ್ನು ನೀಡುವಲ್ಲಿ ವಿಫಲನಾದರೆ ಮಾರಾಟಗಾರನು ಈ ಕರಾರಿನ ಶೂನ್ಯೀಕರಣಕ್ಕೆ ನ್ಯಾಯಾಲಯದಲ್ಲಿ ಕೋರಬಹುದಾಗಿದೆ. ಇಂಥ ಶೂನ್ಯೀಕರಣವು ನಿರ್ದಿಷ್ಟ ಅನುಷ್ಠಾನ ಕೋರಿ ಮಾಡಲಾದ ಅರ್ಜಿಯ ಜೊತೆಗೆ ಅದೇ ದಾವೆಯಲ್ಲಿ ಮತ್ತೊಂದು ಅರ್ಜಿ ಮಾಡಿ ಪಡೆದುಕೊಳ್ಳಬಹುದು. ಹೀಗೆ ನ್ಯಾಯಾಲಯವು ಶೂನ್ಯೀಕರಿಸಿದರೆ ಮಾರಾಟ ಮಾಡಿದ ವ್ಯಕ್ತಿಯು ಆ ಸ್ವತ್ತಿನ ಸ್ವಾಧೀನತೆಯನ್ನು ಮರಳಿ ಪಡೆಯುತ್ತಾನೆ. ಮಾರಾಟಗಾರನಿಗೆ ಆ ಸ್ವತ್ತು ಸಂಬಂಧದ ಬಾಡಿಗೆ ಲಾಭವನ್ನು ಮತ್ತು ಠೇವಣಿ ಹಣವನ್ನು ಮರಳಿಸುವಂತೆ ನ್ಯಾಯಾಲಯದಲ್ಲಿ ನ್ಯಾಯಾಲಯವು ನಿರ್ದೇಶಿಸಬಹುದು.
ಒಂದು ವೇಳೆ ಕೊಲ್ಲುವ ಆತನು ತನ್ನ ಮೇಲಿನ ಕರ್ತವ್ಯವನ್ನು ಮಾಡಿದರೆ ಆತನಿಗೆ ಬರಬೇಕಾದ ಎಲ್ಲ ಪರಿಹಾರವನ್ನು ಕೊಡಲು ನ್ಯಾಯಾಲಯವು ನಿರ್ದೇಶಿಸುತ್ತದೆ.